ಈ ಮಸೀದಿ ದರ್ಶನ ಕಾರ್ಯಕ್ರಮ ಅದು ಇಲ್ಲಿಗೆ ಮುಗಿಯದಿರಲಿ ಮತ್ತು ಮಂಗಳೂರಿನಲ್ಲಿ ಒಂದು ಸೌಹಾರ್ದದ ಹೊಸ ಅಧ್ಯಾಯವನ್ನು ಸ್ಥಾಪಿಸಲಿ ಮತ್ತು ನಿರಂತರವಾಗಿ ನಡೆಯಲಿ. ಈ ಭಾರತದಲ್ಲಿ ಮಸೀದಿ ಹೇಗೆ ಆರಂಭ ಆಯಿತು ಎನ್ನುವುದಕ್ಕೆ ಒಂದು ಬಹಳ ಸುಂದರವಾದ ಚರಿತ್ರೆ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೆಲವು ಪವಾಡಗಳನ್ನು ಮಾಡಲಿಲ್ಲ. ಅನೇಕ ಪ್ರವಾದಿಗಳು ಬೇರೆ ಬೇರೆ ಪವಾಡಗಳು ದೇವರು ಅವರಿಗೆ ಕೊಟ್ಟಿದ್ದನು. ಉದಾಹರಣೆಗೆ ಯೇಸು ಕ್ರಿಸ್ತರು ಮೃತರನ್ನು ಜೀವಂತಗೊಳಿಸ್ತಾ ಇದ್ರು, ಕುರುಡರಿಗೆ ದೃಷ್ಟಿ ಕೊಡ್ತಾ ಇದ್ರು. ಮೋಸೆಸ್ ಅವರು ತಮ್ಮ ಬೆತ್ತವನ್ನು ಕೆಳಗೆ ಹಾಕಿದರೆ ಅದು ಸರ್ಪವಾಗಿ ಮಾರ್ಪಡ್ತಾ ಇತ್ತು. ಆದರೆ ಪ್ರವಾದಿ ಮೊಹಮ್ಮದ್ ಕೊನೆಯ ಪ್ರವಾದಿಯಾದ್ದರಿಂದ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ನೀವು ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ಸತ್ಯವನ್ನು ತಿಳಿದುಕೊಳ್ಳಿ ಎನ್ನುವಂತಹ ವಿಷಯಕ್ಕೆ ಒತ್ತು ಕೊಡಲಾಗಿತ್ತು. ಆದರೂ ಕೆಲವು ಪವಾಡಗಳನ್ನು ಕೊಡಲಾಯಿತು. ಅದರಲ್ಲಿ ಒಂದು ಪವಾಡ ಯಾವುದು ಅಂತ ಹೇಳಿದರೆ, ಒಮ್ಮೆ ಅವರೊಡನೆ ಕೇಳಲಾಯಿತು, ನೀವು ಚಂದ್ರವನ್ನೇ ಇಬ್ಬಾಗ ಮಾಡುತ್ತೀರಾ ನೀವು ಪ್ರವಾದಿಯಾಗಿದ್ದರೆ? ಆ ಪವಾಡವನ್ನು ಯಾವ ಪ್ರವಾದಿಗಳು ನೀಡಿದಂತಹ ಪವಾಡ ಅದು ಅವರ ದೇವತ್ವದ ಲಕ್ಷಣ ಅಲ್ಲ, ಬದಲಾಗಿ ದೇವನು ಅವರನ್ನು ಪ್ರವಾದಿ ಎಂದು ಜನರು ಗುರುತಿಸಲಿ ಎಂಬ ಕಾರಣಕ್ಕಾಗಿ ನೀಡಿದಂತಹ ಒಂದು ಪವಾಡ. ಆ ಕಾರಣದಿಂದ ಅವರು ಚಂದ್ರದ ಇಬ್ಬಾಗ ಮಾಡಿದರು, ಚಂದ್ರನಿಗೆ ಬೆರಳು ತೋರಿಸಿದರು ಮತ್ತು ಅದು ಇಬ್ಬಾಗವಾಯಿತು. ಹೀಗೆ ಈ ಇಬ್ಬಾಗವಾದ್ದನ್ನು ಜನರು ಬೇರೆ ಬೇರೆ ಕಡೆಗಳಲ್ಲಿ ನೋಡಿದರು. ಕೇರಳದಲ್ಲಿ ಚೆರುಮಾನ್ ಪೆರುಮಾಲ್ ಎಂಬ ಒಬ್ಬ ರಾಜ ಆಳ್ವಿಕೆ ನಡೆಸ್ತಾ ಇದ್ದರು. ಅವರು ಈ ಚಂದ್ರ ಇಬ್ಬಾಗವಾಗುವುದನ್ನು ನೋಡಿದರು ಮತ್ತು ಕೇಳಿದರು ಜನರೊಂದಿಗೆ, ಇದು ಹೇಗೆ ಸಂಭವಿಸಿತು? ಆಗ ಜನರು ಹೇಳಿದರು, ಇದು ಅರೇಬಿಯಾದಲ್ಲಿ ಒಂದು ಬಂದಂತಹ ಒಬ್ಬ ಪ್ರವಾದಿ ಮಾಡಿದಂತಹ ಪವಾಡ. ಆ ಕಾಲದಲ್ಲೇ ಅರಬ್ ವ್ಯಾಪಾರಿಗಳು ಕೇರಳಕ್ಕೆ ಬರ್ತಾ ಇದ್ರು. ಅವರೊಡನೆಯೂ ಕೂಡ ಅವರು ಕೇಳಿದರು. ಆಗ ಜನರು ಹೇಳಿದರು, ಹೌದು, ಒಬ್ಬ ಪ್ರವಾದಿ ಬಂದಿದ್ದಾರೆ ಮಕ್ಕಾದಲ್ಲಿ. ಹಾಗೆ ಚೆರುಮಾನ್ ಪೆರುಮಾಲ್ ಅವರು ತಮ್ಮ ಸಾಮ್ರಾಜ್ಯವನ್ನು ಬೇರೆಯವರಿಗೆ ವಹಿಸಿಕೊಟ್ಟು ನೇರವಾಗಿ ಅರೇಬಿಯನ್ ಜಗತ್ತಿಗೆ ಹೋದರು, ಮಕ್ಕಾಕ್ಕೆ ಹೋದರು. ಮತ್ತು ಅಲ್ಲಿ ಅವರು ಪ್ರವಾದಿ ಮೊಹಮ್ಮದರ ಅನುಯಾಯಿಯಾಗಿ ಮಾರ್ಪಟ್ಟರು. ಮತ್ತು ಭಾರತದಲ್ಲಿಯೂ ಕೂಡ ಹಿಂದಿರುಗಿ ಬರುವಾಗ ಭಾರತದಲ್ಲಿ ಒಂದು ಮಸೀದಿ ನಿರ್ಮಾಣ ನಿರ್ಮಾಣ ಮಾಡಬೇಕು ಎನ್ನುವಂತಹ ಹಂಬಲದೊಂದಿಗೆ ಅವರು ಬಂದರು. ಆದರೆ ಒಮಾನ್ಗೆ ಬರುವಾಗ ಅವರಿಗೆ ರೋಗ ಬಾಧಿಸಿತು ಮತ್ತು ಅವರು ಅಲ್ಲಿ ನಿಧನರಾದರು. ಈಗಲೂ ಕೂಡ ಅವರ ಗೋರಿ, ಚೇರುಮಾನ್ ಪೆರುಮಾಲ್ ಅವರ ಗೋರಿ ಒಮಾನ್ನಲ್ಲಿದೆ. ಆದರೆ ಅವರ ಜೊತೆಗೆ ಮತ್ತೊಬ್ಬರು ಬಂದರು, ಅರಬ್ ವ್ಯಕ್ತಿ, ಅವರ ಹೆಸರು ಮಾಲಿಕ್ ದೀನಾರ್. ನಿಧನರಾಗುವುದಕ್ಕಿಂತ ಮೊದಲು ಅವರು ಒಂದು ಪತ್ರ ಬರೆದು ಕೊಟ್ಟರು ಎಲ್ಲ ರಾಜರುಗಳಿಗೆ. ಅದೇನಂತ ಹೇಳಿದರೆ, ಕೇರಳದಲ್ಲಿ ಒಂದು ಮಸೀದಿ ನಿರ್ಮಾಣಕ್ಕೆ ಅನುವು ಮಾಡಿಕೊಡಬೇಕು. ಆ ಕಾರಣದಿಂದ ಆ ಮಾಲಿಕ್ ದೀನಾರ್ ಭಾರತಕ್ಕೆ ಬಂದರು ಮತ್ತು ಕೊಡುಂಗಲ್ಲೂರಿನಲ್ಲಿ ಅಲ್ಲಿನ ರಾಜರುಗಳ ಸಹಕಾರದಿಂದ ಒಂದು ಮಸೀದಿ ನಿರ್ಮಾಣ ಮಾಡಿದರು. ಅದು ಭಾರತದ ಮೊದಲ ಮಸೀದಿ ಎಂದು ಹೇಳಲಾಗುತ್ತದೆ. ನಮ್ಮ ಗಬಲಡ್ಕರ್ ಅವರು ಒಂದು ಪ್ರಶ್ನೆ ಕೇಳಿದರು, ಭಾರತೀಯ ಪರಂಪರೆಯಲ್ಲಿ ಮಸೀದಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ವೇ? ಖಂಡಿತವಾಗಿಯೂ ಸಾಧ್ಯ ಇದೆ. ಇಸ್ಲಾಮಿನ ಒಂದು ಇತಿಹಾಸವನ್ನು ನೀವು ನೋಡಿದರೆ ಇಸ್ಲಾಂ ಯಾವುದೇ ಸಂಸ್ಕೃತಿಯನ್ನು ಕೊನೆಗೊಳಿಸಿಲ್ಲ.
ಬದಲಾಗಿ ಆ ಸಂಸ್ಕೃತಿಯೊಂದಿಗೆ ಬೆರೆತು ಕೆಲವೊಮ್ಮೆ ಹೊಸ ಸಂಸ್ಕೃತಿಯನ್ನು ನಿರ್ಮಾಣ ಮಾಡಿದೆ. ಅದರ ಸುಂದರವಾದ ಉದಾಹರಣೆ ನೋಡಬೇಕಂತ ಹೇಳಿದ್ರೆ, ನಾವು ಊಟ ಮಾಡುವಂತಹ ಬಿರಿಯಾನಿ. ಬಿರಿಯಾನಿ ಎಂಬುದು ಭಾರತೀಯ ಮತ್ತು ಅರಬ್ ಸಂಸ್ಕೃತಿ ಮೇಳೈಸಿ ಉಂಟಾದಂತಹ ಒಂದು ಬಹಳ ಉತ್ತಮವಾದಂತಹ ತಿನಿಸು. ಆದ್ದರಿಂದ ಈ ಅರಬ್ ಸಂಸ್ಕೃತಿಯೊಂದಿಗೆ ಮೇಳೈಸಿದಂತಹ ನಿರ್ಮಾಣ ಕಲೆಯನ್ನು ಕೂಡ ನಾವು ನೋಡ್ಬೋದು. ನಾವು ಯಾವುದನ್ನು ಮೊದಲ ಮಸೀದಿ ಅಂತ ಹೇಳ್ತೇವೆ ಕೊಡಂಗಲ್ಲೂರಿನಲ್ಲಿ, ಅದರಲ್ಲಿ ಉಂಟಾಗಿ ಇರುವಂತಹ ನಿರ್ಮಾಣ ಕಲೆ ಅದು ಭಾರತದ ಆಚಾರಿಗಳು ಮಾಡಿರುವಂಥದ್ದು. ಕೊಡಂಗಲ್ಲೂರಿನ ಮೊದಲ ಮಸೀದಿ, ಆದ್ದರಿಂದ ಅದರಲ್ಲಿ ಭಾರತೀಯ ಪರಂಪರೆ ಇದೆ. ಅಲ್ಲಿ ಮಾತ್ರ ಅಲ್ಲ, ನೀವು ಬಂದರ್ನಲ್ಲಿರುವಂತಹ ಜುಮಾ ಮಸ್ಜಿದ್, ಅದನ್ನು ಅನಂತರ ಝೀನತ್ ಬಕ್ಷ್ ಮಸ್ಜಿದ್ ಅಂತ ಟಿಪ್ಪು ಸುಲ್ತಾನ್ ನಾಮಕರಣ ಮಾಡಿದರು ಅದಕ್ಕೆ. ಆ ಜುಮಾ ಮಸ್ಜಿದ್ ಕೂಡ ಅದನ್ನು ನಿರ್ಮಾಣ ಮಾಡಿದವರು ಯಾರು ಅಂತ ಹೇಳಿದ್ರೆ ಅದೇ ಮಾಲಿಕ್ ದೀನಾರ್. ಅವರು ಕಾಸರಗೋಡಿಗೆ ಬಂದರು, ಅಲ್ಲಿ ಅವರು ನಿಧನರಾದರು. ನಿಧನರಾದ ನಂತರ ಅವರ ಮಗ ಹಬೀಬ್ ದೀನಾರ್ ಅವರು ಮಗಳಿಗೆ ಮಂಗಳೂರಿಗೆ ಬಂದರು. ಆ ಮಸೀದಿ ನಿರ್ಮಾಣ ಮಾಡಿದ್ದು ಯಾವಾಗ? ಸುಮಾರು ಸಾವಿರದ ಮುನ್ನೂರ ಎಂಬತ್ತು ವರ್ಷಗಳ ಹಿಂದೆ. ಇದರಿಂದ ನಮಗೆ ಗೊತ್ತಾಗುವಂತಹ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಸಾವಿರದ ಮುನ್ನೂರ ಎಂಬತ್ತು ವರ್ಷಗಳಿಗಿಂತ ಹಿಂದಿನಿಂದ ಮುಸ್ಲಿಮರು ಈ ಪ್ರದೇಶದಲ್ಲಿ ಬದುಕ್ತಾ ಇದ್ದಾರೆ. ಯಾವತ್ತಾದರೂ ಕಮ್ಯುನಲ್ ರಯಟ್ಸ್, ಕೋಮು ಗಲಭೆಗಳು ಸಂಭವಿಸಿದೆಯಾ ಅಂತ ಚರಿತ್ರೆ ಜಾಲಾಡಿದರೆ ನಮಗೆ ಗೊತ್ತಾಗ್ತದೆ, ಯಾವತ್ತೂ ಸಂಭವಿಸಿರಲಿಲ್ಲ. ಬ್ರಿಟಿಷರು ಬರುವ ತನಕ ಯಾವತ್ತೂ ಕೂಡ ನಮ್ಮ ಭಾರತೀಯ ಸಮಾಜದಲ್ಲಿ ಎಲ್ಲಿಯೂ ಕೂಡ ಕೋಮು ಗಲಭೆಗಳು ಸಂಭವಿಸಿರಲಿಲ್ಲ. ಎಲ್ಲರೂ ಕೂಡ ಸೌಹಾರ್ದದ ಜೊತೆಗೆ ಬದುಕ್ತಾ ಇದ್ರು. ಆ ಸೌಹಾರ್ದದ ಪರಂಪರೆ ಇತ್ತು. ಇನ್ನು ಭಾರತೀಯ ಪರಂಪರೆಯನ್ನು ನೀವು ನೋಡಬೇಕಾದ್ರೆ ಮಂಗಳೂರಿನಲ್ಲಿರುವಂತಹ ಮಸೀದಿ, ಅದು ಕೂಡ ಮರದ ಕೆತ್ತನೆಗಳಿಂದ ಮಾಡಲಾಗಿರುವಂತಹ ಬಹಳ ಸುಂದರವಾದಂತಹ ಒಂದು ಮಸೀದಿ ಅದು. ಅದು ಕೂಡ ನೋಡಲರ್ಹವಾದಂತಹ ಒಂದು ಮಸೀದಿಯಾಗಿದೆ. ಇನ್ನು ಮಸೀದಿ ಅಂತ ಹೇಳಿದ್ರೆ ಮಸ್ಜಿದ್ ಅಂತ ಅರಬಿಯಲ್ಲಿ ಹೇಳ್ತಾರೆ. ಮಸ್ಜಿದ್ ಅಂತ ಹೇಳಿದ್ರೆ ಸುಜೂದ್ ನಿಂದ ಬಂದಿರುವಂತಹ ಒಂದು ಪದ. ಸುಜೂದ್ ಅಂತ ಹೇಳಿದ್ರೆ ಸಾಷ್ಟಾಂಗ. ಇಲ್ಲಿ ಸಾಷ್ಟಾಂಗ ಎರಗುವ ಸ್ಥಳ ಎನ್ನುವುದಕ್ಕೆ ಮಸ್ಜಿದ್ ಅಂತ ಹೇಳ್ತಾರೆ. ಇನ್ನು ಮಸೀದಿಗೆ ಬರುವುದರ ಉದ್ದೇಶ ಏನು ಅಂತ ಹೇಳಿದ್ರೆ ಕೇವಲ ಆರಾಧನೆ ಮಾಡುವುದಲ್ಲ, ಬದಲಾಗಿ ನಮ್ಮ ವೀರಶೈವ ಮಠದಲ್ಲಿ ಬಹಳ ಸುಂದರವಾದಂತಹ ಒಂದು ಮಾತನ್ನು ಹೇಳಿದ್ದಾರೆ ನಮ್ಮ ವೀರಶೈವದ ಸ್ಥಾಪಕರಾದಂತಹ ಬಸವೇಶ್ವರ ಅವರು. ಅವರು ಹೇಳಿದ್ದಾರೆ ಬಹಳ ಸುಂದರವಾದಂತಹ ಮಾತು. ಅದೇನಂತ ಹೇಳಿದ್ರೆ, ಮಾನವನೊಳಗೆ ಮನುಜನೆ ಕಾಣದವನು ದೇವರೊಳಗೇನು ಕಾಣುವನು ಕೂಡಲ ಸಂಗಮ ದೇವ. ಮನುಷ್ಯನಲ್ಲೇ ಮನುಷ್ಯತ್ವವನ್ನು ಗುರುತಿಸಿದಂತಹ ಒಬ್ಬ ವ್ಯಕ್ತಿ ಯಾವುದೇ ದೇವಾಲಯಕ್ಕೆ ಹೋಗಿ ಆರಾಧನೆ ಮಾಡಿ ಏನು ಕಾಣಲಿಕ್ಕೆ ಸಾಧ್ಯ ಇದೆ? ಆದ್ರಿಂದ ಮಸೀದಿಯಲ್ಲಿಯೂ ಕೂಡ ಮಸೀದಿಗೆ ಬರಲಿಕ್ಕೆ ಹೇಳಲಾಗಿರುವ ಉದ್ದೇಶ ಕೇವಲ ಆರಾಧನೆ ಮಾಡುವುದಲ್ಲ, ಬದಲಾಗಿ ಮನುಷ್ಯನ ಅವಶ್ಯಕತೆಗಳೊಂದಿಗೆ ಸ್ಪಂದಿಸುವುದಾಗಿದೆ. ಅದರಿಂದ ಮನುಷ್ಯನ ಅವಶ್ಯಕತೆಗಳೊಂದಿಗೆ ಸ್ಪಂದಿಸುವುದು ಅಂತ ಹೇಳಿದ್ರೆ ಮೊದಲನೇದಾಗಿ ಮಾನವ ಭ್ರಾತೃತ್ವ, ಉರ್ದು ಭಾಷೆಯಲ್ಲಿ ಅಲ್ಲಾಮಾ ಇಕ್ಬಾಲರು ಒಂದು ಕಡೆ ಹೇಳಿದ್ದಾರೆ, ಮಹಮೂದ್ ಮತ್ತು ಅಯಾಜ್. ಮಹಮೂದ್ ಅಂತ ಹೇಳಿದರೆ ರಾಜ, ಅಯಾಜ್ ಅಂತ ಹೇಳಿದರೆ ಒಬ್ಬ ಸೇವಕ. ಅವರಿಬ್ಬರೂ ಕೂಡ ನಮಾಜ್ನ ಹೊತ್ತಾದರೆ ಒಂದೇ ಪಂಕ್ತಿಯಲ್ಲಿ ನಿಲ್ಲುತ್ತಾರೆ ಎಂದು ಹೇಳುತ್ತಾರೆ. ಆದ್ರಿಂದ ಈ ಒಂದೇ ಪಂಕ್ತಿಯಲ್ಲಿ ನಿಲ್ಲುವಂತಹ ಉದಾಹರಣೆಯನ್ನು ನಾನು ಕುವೈತ್ನಲ್ಲಿ ಬಹಳ ವರ್ಷಗಳ ಕಾಲ ಇದ್ದವನು. ಕೆಲವು ಕಡೆಗಳಿಗೆ ಹೋದರೆ ಮಿನಿಸ್ಟರ್ಗಳ ಮನೆ ಇರ್ತದೆ, ಅವರ ಡ್ರೈವರ್ನ ಜೊತೆಗೆ ಅವರು ಬರ್ತಾರೆ, ಅವರ ಕುಕ್, ಅವರ ಡ್ರೈವರ್ ಎಲ್ಲರೂ ಮಸೀದಿ ಟೈಮ್ಗೆ ಬರ್ತಾರೆ. ಅವರು ಅಲ್ಲಿನ ಮಂತ್ರಿ ನಿಂತುಕೊಂಡ್ರೆ ಅವನ ನಂತರ ನಿಂತುಕೊಳ್ಳುವವನು ಅವರ ಮನೆಯಲ್ಲಿ ಅಡಿಗೆ ಮಾಡುವವರು, ಅದರ ನಂತರ ನಿಂತುಕೊಳ್ಳುವವನು ಅವರ ಮನೆಯ ಒಬ್ಬ ಡ್ರೈವರ್. ಅಂತಹ ಉದಾಹರಣೆ ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಮಸೀದಿಗೆ ಬಂದರೆ ಅನಂತರ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನ ಅಂತ ಇಲ್ಲ. ಯಾರು ಮೊದಲು ಬರ್ತಾರೋ ಅವರು ಮೊದಲು ನಿಲ್ಬೇಕು, ಅನಂತರ ಬಂದವರು ಅನಂತರ ನಿಲ್ಬೇಕು. ಯಾರಿಗೂ ಕೂಡ ಭೇದ ಭಾವ ಇಲ್ಲ ಅಲ್ಲಿ. ಆದ್ರಿಂದ ಈ ಸೌಹಾರ್ದ, ಮಾನವೀಯ ಸೌಹಾರ್ದ, ಇದನ್ನು ಸ್ಥಾಪಿಸುವುದು ಒಂದು ಉದ್ದೇಶ. ಎರಡನೇದಾಗಿ ಶುಚಿತ್ವವನ್ನು ಕಲಿಸುವುದು. ನಮಾಜ್ ಮಾಡಲಿಕ್ಕೆ ಮಸೀದಿ ಪ್ರವೇಶ ಮಾಡಬೇಕಾದ್ರೆ ಅದಕ್ಕಿಂತ ಮೊದಲು ಅಂಗಸ್ನಾನ ಅಂತ ಮಾಡಬೇಕು. ಕೈ ತೊಳೆಯಬೇಕು, ಮುಖ ತೊಳೆಯಬೇಕು, ತಲೆಯನ್ನು ಒರೆಸಿಕೊಳ್ಳಬೇಕು, ಕಾಲನ್ನು ತೊಳೆಯಬೇಕು ಮತ್ತು ಕಿವಿ, ಮೂಗು ಇತ್ಯಾದಿಗಳಲ್ಲಿ ಕೂಡ ನೀರು ಹರಿಸಬೇಕು. ಇದನ್ನು ಅಂಗಸ್ನಾನ, ಒದು ಎಂದು ಹೇಳ್ತಾರೆ. ದಿನದಲ್ಲಿ ಐವತ್ ಐದು ಹೊತ್ತು ಬೆಳಿಗ್ಗೆ ಎದ್ದ ತಕ್ಷಣ ನಮಾಜ್ ಮಾಡಬೇಕು, ನಂತರ ರಾತ್ರಿ ಮಲಗುವುದಕ್ಕಿಂತ ಮೊದಲು ನಮಾಜ್ ಮಾಡಬೇಕು. ಹೀಗೆ ದಿನದಲ್ಲಿ ಐದು ಹೊತ್ತಿ ನಮಾಜ್ ಮಾಡುವಾಗ ಇಡೀ ದಿನ ಶುಚಿತ್ವವನ್ನು ಕಾಪಾಡುವಂತಹ ಒಂದು ತರಬೇತಿ ಕೂಡ ಅದರಲ್ಲಿ ಅಡಕವಾಗಿದೆ. ಅದೇ ರೀತಿಯಲ್ಲಿ ಸಾಮಾಜಿಕ ಸಂಬಂಧ, ಹತ್ತಿರದಲ್ಲಿರುವವರೆಲ್ಲರೂ ಕೂಡ ಮಸೀದಿಗೆ ಬರುವಾಗ ಅಲ್ಲಿ ಶ್ರೀಮಂತರು ಬರ್ತಾರೆ, ಬಡವರು ಬರ್ತಾರೆ. ಈ ಸಾಮಾಜಿಕ ಸಂಬಂಧ ಬಹಳ ಮುಖ್ಯ. ಕೆಲವೊಮ್ಮೆ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆಯನ್ನು ನೀಗಿಸಲಿಕ್ಕೆ ಮಸೀದಿಯಿಂದ ವ್ಯವಸ್ಥೆ ಆಗಬೇಕು. ಆ ಕಾರಣಕ್ಕಾಗಿಯೂ ಕೂಡ ನಮಾಜನ್ನು ನಿರ್ವಹಿಸಲಾಗ್ತದೆ. ಹೀಗೆ ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ ಶಿಕ್ಷಣದ ಕಲಿಕೆ. ಮಸೀದಿಯಲ್ಲಿ ಯಾವಾಗಲೂ ಕೂಡ ಪ್ರವಾದಿ ಮೊಹಮ್ಮದರು ಕಲಿಕೆಗೆ ವ್ಯವಸ್ಥೆ ಮಾಡಿದರು, ಜ್ಞಾನದ ಕಲಿಕೆ ಅದರ ವ್ಯವಸ್ಥೆ ಮಾಡಿದರು. ಇದೆಲ್ಲ ಕಾರಣಕ್ಕಾಗಿ ಮಸೀದಿ ಇದೆ, ಕೇವಲ ಸಾಷ್ಟಾಂಗ ಎರಗುವಂತಹ ಸ್ಥಳ ಅಲ್ಲ. ಇಲ್ಲಿ ಡಿಸಿಪ್ಲಿನ್, ಶಿಸ್ತಿನ ತರಬೇತಿ ಕೂಡ ಇದೆ. ಎಲ್ಲರೂ ಸಾಲಾಗಿ ನಿಲ್ಬೇಕು, ಒಬ್ಬರ ಹಿಂದೆ ಒಬ್ಬರು ನಿಲ್ಬೇಕು ಮತ್ತು ಶಿಸ್ತು ಬದ್ಧತೆಯನ್ನು ಪಾಲಿಸಬೇಕು. ದಿನದ ಐದು ಹೊತ್ತಿನ ಮತ್ತು ನಾಯಕತ್ವದ ತರಬೇತಿ ಕೂಡ ಇದೆ. ನಾಯಕತ್ವ ಯಾರು ವಹಿಸ್ಬೇಕಂತ ಹೇಳಿದ್ರೆ ಯಾರಿಗೆ ಕುರ್ಆನ್ ಹೆಚ್ಚು ಪಠಿಸಲಿಕ್ಕೆ ಬರ್ತದೆ ಅವನು ನಾಯಕತ್ವ ವಹಿಸಬೇಕು. ಮತ್ತು ಈ ನಿರ್ಮಾಣ ಕಲೆ ಮಸೀದಿ ಪ್ರವಾದಿ ಮೊಹಮ್ಮದರು ಸ್ಥಾಪನೆ ಮಾಡಿದಾಗ ಇದೇ ರೀತಿ ಇರಲಿಲ್ಲ. ಗಬಲಡ್ಕ ಅವರು ಹೇಳಿದರು, ನೀವು ಮಸೀದಿ ಬೇರೆ ಬೇರೆ ಕಡೆಗಳಿಗೆ ಹೋದರೆ ಆಯಾ ರಾಷ್ಟ್ರದ ಸಂಸ್ಕೃತಿಗಳೊಂದಿಗೆ ಮೇಳೈಸಿದಂತಹ ಹೊಸ ಹೊಸ ನಿರ್ಮಾಣ ಕಲೆಯನ್ನಿರುವಂತಹ ಸುಂದರ ಮಸೀದಿಗಳನ್ನು ಕಾಣಬಹುದು. ಕತರ್ನಲ್ಲಿ ಒಂದು ವಿಮಾನದ ಆಕೃತಿಯ ಮಸ್ ಮಸೀದಿ ಇದೆ. ಕುವೈತ್ನಲ್ಲಿ ಮಸ್ಜಿದ್ ಫಾತ್ಮಾ ಅಂತ ಹೇಳಿ ಒಂದು ಗೋಪುರದ ಆಕೃತಿಯ ಮಸೀದಿ ಇದೆ. ಅದೇ ರೀತಿಯಲ್ಲಿ ತುರ್ಕಿಯವರು ಎಲ್ಲೆಲ್ಲ ಆಡಳಿತ ನಡೆಸಿದರೋ ಅಲ್ಲಿ ಟರ್ಕಿಶ್ ಶೈಲಿಯ ಮಸೀದಿಗಳಿವೆ. ಹೀಗೆ ಬೇರೆ ಬೇರೆ ಶೈಲಿಯ ಮಸೀದಿಗಳಿವೆ. ಈ ನಿರ್ಮಾಣ ಕಲೆ ಒಂದು ಮೆಹ್ರಾಬ್ ಮತ್ತು ಮಧ್ಯದಲ್ಲಿ ಒಂದು ಗುಂಬಜ್, ಗೋಳ ಗುಮ್ಮಟ ಅಂತ ನೀವು ಕೇಳಿ, ಮಧ್ಯದಲ್ಲಿ ಒಂದು ಗುಮ್ಮಟ. ಇದನ್ನು ಅವರು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಅಬ್ದುಲ್ ಮಲಿಕ್ ಬಿನ್ ಮರ್ವಾನ್ ಅಂತೇಳಿ ಒಬ್ಬರು ಖಲೀಫಾ ಇದ್ರು, ಆಡಳಿತಗಾರರು. ಅವರು ಇದನ್ನು ಮೊಟ್ಟ ಮೊದಲು ನಿರ್ಮಾಣ ಮಾಡಿದ್ರು. ಮೊಟ್ಟ ಮೊದಲು ಈ ನಿರ್ಮಾಣ ಕಳೆಯನ್ನು ಕೊಟ್ಟರು. ಮಧ್ಯದಲ್ಲಿ ಒಂದು ಗುಮ್ಮಟ ಮತ್ತು ಎದುರುಗಡೆ ಒಂದು ಮೆಹರಾಬ್. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮೈಕ್ರೋಫೋನ್ ಆಗ ಬಂದಿರಲಿಲ್ಲ. ಮೈಕ್ರೋಫೋನ್ ಇಲ್ಲದೆ ಮಧ್ಯದಲ್ಲಿ ಗುಮ್ಮಟ ಇದ್ದರೆ ಮತ್ತು ಎದುರುಗಡೆ ಒಂದು ಗೋಳಾಕಾರದ ಆಕೃತಿ ಇದ್ದರೆ ಅಲ್ಲಿ ನಿಂತುಕೊಂಡು ಓದುವಾಗ ಇಡೀ ಮಸೀದಿಗೆ ಕೇಳುತ್ತದೆ. ಅಂತಹದೇ ಮಸೀದಿಗಳಿವೆ. ಆ ಕಾರಣಕ್ಕಾಗಿ ಇಂತಹ ನಿರ್ಮಾಣ ಕಲೆಯನ್ನು ಬೆಳೆಸಲಾಯಿತು. ಮತ್ತು ಇದು ಈಗ ಮೈಕ್ರೋಫೋನ್ ಇರುವುದರಿಂದ ಇದು ಕೇವಲ ಆಕೃತಿಯಾಗಿ ಉಳಿದಿದೆ. ಉಪನಿಷತ್ನಲ್ಲಿರುವಂತಹ ಒಂದು ಪ್ರಾರ್ಥನೆ ಬಹಳ ಚೆನ್ನಾಗಿ ಕಾಣ್ತದೆ. ಅದು ನಮ್ಮ ಪ್ರಾರ್ಥನೆಗಳಿಗೆ ಬಹಳ ಹೋಲುವಂಥದ್ದಾಗಿದೆ. ಸರ್ವೇ ಭವಂತು ಸುಖಿನಾ, ಎಲ್ಲರೂ ಕೂಡ ಸುಖವಾಗಿರಲಿ. ಸರ್ವೇ ಸಂತು ನಿರಾಮಯ, ಎಲ್ಲರೂ ಕೂಡ ರೋಗಗಳಿಂದ ಮುಕ್ತರಾಗಿರಲಿ. ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರೂ ಕೂಡ ಎಲ್ಲ ರೀತಿಯ ಅಶುಭಗಳಿಂದ ಮುಕ್ತವಾಗಿರಲಿ. ಇಂತಹುದೇ ಪ್ರಾರ್ಥನೆಗಳನ್ನು ಕೂಡ ನಾವು ಮಾಡ್ತೇವೆ. ಇದನ್ನು ಅರ್ಥ ಮಾಡಿಕೊಂಡು ಸೌಹಾರ್ದದ ಒಂದು ಹೊಸ ಪರಂಪರೆಯನ್ನು mangalore ಇನಲ್ಲಿ ಬೆಳೆಸಲಿಕ್ಕೆ ಈ ಕಾರ್ಯಕ್ರಮ ನಾಂದಿಯಾಗಲಿ ಅಂತ ಹೇಳುತ್ತಾ.